8,000 ಬೆಲೆಯ ಬ್ರಾಂಡೆಡ್ ಬಟ್ಟೆ 2,000ಕ್ಕೆ ಮಾರಾಟವಾಗ್ತಾ ಇತ್ತು. ಶರ್ಟ್ ಪ್ಯಾಂಟ್ ಮಾತ್ರವಲ್ಲ, ಒಳ ಉಡುಪು ನಕಲಿ ಮಾಡಿ ಮಾರಾಟ ಮಾಡಲಾಗ್ತಾ ಇತ್ತು. ಪ್ರತಿಷ್ಠಿತ ನೈಕಿ, ಪೂಮಾ ಬ್ರ್ಯಾಂಡ್ ಬಟ್ಟೆಯನ್ನ ನಕಲು ಮಾಡಿ ಅದನ್ನ ನಕಲು ತಯಾರಿಸಿ ಮಾರಾಟವನ್ನ ಮಾಡಲಾಗ್ತಾ ಇತ್ತು. ಸೊ ಬ್ರಾಂಡೆಡ್ ಬಟ್ಟೆಗಳು ಇರುತ್ತಲ್ಲ, ಆ ಬ್ರ್ಯಾಂಡ್ ನೇಮ್ ಇದೆಯಲ್ಲ, ಸೊ ಆ ಹೆಸರನ್ನ ಇಟ್ಕೊಂಡು ಬಟ್ಟೆಗಳನ್ನ ಮಾರಾಟ ಮಾಡಲಾಗ್ತಾ ಇತ್ತು. ನಕಲಿ ಬಟ್ಟೆ ತಯಾರಿಸಿ ಮಾರಾಟವನ್ನ ಮಾಡ್ತಾ ಇದ್ದಂತಹ ಗೋಡೌನ್ನ ಮೇಲೆ ದಾಳಿ ನಡೆಸಲಾಯಿತು. ಸಿದ್ದಾಪುರ ಪೊಲೀಸರಿಂದ ದಾಳಿ ಮಾಡಲಾಯಿತು. ಲಕ್ಷಾಂತರ ಮೌಲ್ಯದ ನಕಲಿ ಬಟ್ಟೆಗಳನ್ನ ಕೂಡ ಸೀಸ್ ಮಾಡಲಾಯಿತು. ಸಿದ್ದಾಪುರದ ಬೈರಸಂದ್ರದಲ್ಲಿ ನಕಲಿ ಬಟ್ಟೆ ಗೋಡೌನ್ ಅನ್ನ ಹೊಂದಿರ್ತಾರೆ ಅವಿನಾಶ್. ದೆಹಲಿಯಿಂದ ನಕಲಿ ಬ್ರಾಂಡೆಡ್ ಬಟ್ಟೆಯನ್ನ ತರಿಸಿ ಬೆಂಗಳೂರಿಗೆ ಸರಬರಾಜು ಮಾಡ್ತಾ ಇರ್ತಾರೆ. ನೈಕಿ ಪೂಮಾ ಸಂಸ್ಥೆ, ನೈಕಿ ಏನಿದೆ ಜೊತೆಗೆ ಪೂಮಾ ಸಂಸ್ಥೆ ಪ್ರತಿನಿಧಿ ಶಿಜಿತ್ ನೀಡಿದಂತಹ ದೂರಿನ ಅನ್ವಯವಾಗಿ ದಾಳಿ ಮಾಡಲಾಗಿರುತ್ತೆ. ದಾಳಿ ವೇಳೆಯಲ್ಲಿ ನಕಲಿ sports wear, track pant, T shirt ಪತ್ತೆಯಾಗಿದೆ. ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಕಾಪಿರೈಟ್ಸ್ ಆಕ್ಟ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಕಾಪಿರೈಟ್ಸ್ ಆಕ್ಟ್ ಅಡಿಯಲ್ಲಿ ಪ್ರಕರಣ ಕೂಡ ಈಗಾಗಲೇ ದಾಖಲಾಗಿದೆ. ನೋಡಿ, ಬ್ರಾಂಡೆಡ್ ನೈಕ್ ಇವೆಲ್ಲ ಬ್ರಾಂಡೆಡ್ ಬಟ್ಟೆಗಳು ಅಥವಾ ಬ್ರಾಂಡೆಡ್ ಕಂಪನಿಗಳು, ಇವೆಲ್ಲ ಬಟ್ಟೆ ಕಂಪನಿಗಳು, ನೈಕ್ ಇರಬಹುದು, ಪೂಮಾ ಇರಬಹುದು. ಸೊ ಈ ಒಂದು ಕಂಪ್ನಿಗಳ ನೇಮನ್ನ ಇಟ್ಕೊಂಡು ಏನ್ ಮಾಡ್ತಾರೆ, ನಕಲಿ ಬಟ್ಟೆಗಳನ್ನ ಮಾಡ್ತಾ ಇದ್ರು. ಆ ಹೆಸರುಗಳನ್ನ ಇಟ್ಕೊಂಡು ಆ ಬಟ್ಟೆಗಳ ಮೇಲೆ ಆ ಹೆಸರುಗಳನ್ನ ಹಾಕೊಂಡು ಬ್ರಾಂಡೆಡ್ ಅಂತ ಹೇಳಿ ತೋರಿಸಿ ಅದನ್ನ 2,000 ರೂಪಾಯಿಗೆ ಮಾರ್ತಾ ಇರ್ತಾರೆ. ಸೊ ಶರ್ಟು ಪ್ಯಾಂಟು ಮಾತ್ರವಲ್ಲ, ಒಳ ಉಡುಪು ನಕಲಿ ಮಾಡಿ ಮಾರಾಟವನ್ನ ಮಾಡ್ತಿರ್ತಾರೆ. ಪ್ರತಿಷ್ಠಿತ ನೈಕ್ ಪೂಮಾ ಬ್ರ್ಯಾಂಡ್ ಬಟ್ಟೆಗಳನ್ನ ನಕಲು ಮಾಡ್ಕೊಂಡು ತಯಾರಿಸ್ಕೊಂಡು ಅದನ್ನ ಮಾರಾಟ ಮಾಡ್ತಿರ್ತಾರೆ. ಸೊ ಈ ಒಂದು ಗೋಡನ್ ಮೇಲೆ ದಾಳಿ ಮಾಡ್ತಾರೆ ಸಿದ್ದಾಪುರ ಪೊಲೀಸರು. ಲಕ್ಷಾಂತರ ಮೌಲ್ಯದ ನಕಲಿ ಬಟ್ಟೆಗಳನ್ನ ಕೂಡ ಸೀಸ್ ಮಾಡಿದ್ದಾರೆ. ಸಿದ್ದಾಪುರದ ಬೈರಸಂದ್ರದಲ್ಲಿ ನಕಲಿ ಬಟ್ಟೆ ಗೋಡನ್ ಅನ್ನ ಹೊಂದಿರ್ತಾರೆ ಅವಿನಾಶ್. ದೆಹಲಿಯಿಂದ ನಕಲಿ ಬ್ರಾಂಡೆಡ್ ಬಟ್ಟೆಗಳನ್ನ ತರಿಸಿ ಇಲ್ಲಿ ಸರಬರಾಜು ಮಾಡ್ತಾ ಇರ್ತಾರೆ. ಬೆಂಗಳೂರಿನಲ್ಲಿ ಮಾರಾಟವನ್ನ ಮಾಡ್ತಾ ಇರ್ತಾರೆ ಅಥವಾ ಬೇರೆ ಕಡೆಗೆ ಯಾವುದು ಸರಬರಾಜು ಮಾಡ್ತಾ ಇರ್ತಾರೆ. ನೈಕ್ ಪೂಮಾ ಸಂಸ್ಥೆ ಪ್ರತಿನಿಧಿ ಶ್ರೀಜಿತ್ ಅನ್ನೋರು ದೂರನ್ನ ಕೊಟ್ಟಿರ್ತಾರೆ, ಹಿಂಗೆ ಆಗ್ತಾ ಇದೆ ಅಂತ ಹೇಳಿ ದೂರು ಕೊಟ್ಟಿರ್ತಾರೆ. ಸೊ ದಾಳಿಯ ಸಂದರ್ಭದಲ್ಲಿ ನಕಲಿ sports wear, track pants, T shirt ಪತ್ತೆಯಾಗಿದೆ. ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಕಾಪಿರೈಟ್ಸ್ ಆಕ್ಟ್ ಅಡಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.